Hi friends, welcome to Rajini Express. ನಾನು ರಜಿನಿ. ನಟ ನಾಗ ಶೌರ್ಯ ಅವರು ದರ್ಶನ್ ಅವರ ಕುರಿತು, ಈ ಇನ್ಸಿಡೆಂಟ್ನ ಕುರಿತು ಒಂದಷ್ಟು ವಿಚಾರಗಳನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಇಂಗ್ಲೀಷಲ್ಲಿದೆ, ಅದನ್ನು ನಾನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ಮ್ಯಾಕ್ಸಿಮಮ್ ಶೇರ್ ಮಾಡಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂತಹ ಶಕ್ತಿ ನೀಡಲಿ ಅಂತ ಪ್ರಾಮಾಣಿಕವಾಗಿ ನಾನು ಆಶಿಸ್ತೇನೆ. ಈ ಒಂದು ಘಟನೆಯ ಬಗ್ಗೆ ಸುತ್ತಮುತ್ತ ಇರೋ ಜನಗಳು ಈ ಸಂದರ್ಭದಲ್ಲೇ, ಅಂದರೆ ಇನ್ವೆಸ್ಟಿಗೇಷನ್ ನಡೀತಾ ಇರುವಂತಹ ಸಂದರ್ಭದಲ್ಲೇ ನಿರ್ಣಾಯಕ ಹಂತಕ್ಕೆ ಬಂದಿರುವುದು ಅತಿ ಬೇಸರ ಮತ್ತು ನೋವಿನ ಸಂಗತಿ ಅಂತ ತಿಳಿಸಿದ್ದಾರೆ. ದರ್ಶನ್ ಅಣ್ಣ ಹೇಗೆ ಅಂದ್ರೆ ಯಾರಿಗೂ ಕೂಡ ತೊಂದರೆ ಕೊಡುವಂತಹ ವ್ಯಕ್ತಿಯಲ್ಲ. ಅವರ ಕೆಟ್ಟ ದುಸ್ವಪ್ನಗಳಲ್ಲಿಯೂ ಕೂಡ ಇನ್ನೊಬ್ಬರಿಗೆ ಕೇಡನ್ನ ಬಯಸೋದಿಲ್ಲ. ಅವರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರಿಗೆ ಮಾತ್ರ ಗೊತ್ತು ಅವರು ಎಷ್ಟು ಕರುಣಾಮಯಿ, ಉದಾರ ಮನಸ್ಥಿತಿ, ಸಹೃದಯಿ, ಇತರರಿಗೆ ಸಹಾಯ ಮಾಡುತ್ತಿದ್ದ ಆ ಅಚಲ ಬದ್ಧತೆ, ಅವರ ಶಕ್ತಿ ಮೀರಿ ಇತರರಿಗೆ ಮಾಡೋ ಸಹಾಯ, ಇದೆಲ್ಲವೂ ಇತರರ ಜೀವನಕ್ಕೆ ಆಧಾರ ಸ್ತಂಭವಾಗಿತ್ತು. ಈಗ ಅವರ ಮೇಲಿರೋ ಆರೋಪವನ್ನ ನಾನು ಒಪ್ಪಿಕೊಳ್ಳಲಾರೆ. ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನನಗೆ ಅಚಲವಾದ ನಂಬಿಕೆ ಇದೆ. ಆದಷ್ಟು ಬೇಗ ಸತ್ಯ ಹೊರಬರಲಿ ಅಂತ ಆಶಿಸುತ್ತೇನೆ. ಈ ಸಂದರ್ಭದಲ್ಲಿ ಮತ್ತೊಂದು ಕುಟುಂಬವೂ ಕೂಡ ಸಫರ್ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಬೇಕಾದಂತಹ ಗೌರವ ಮತ್ತು ಪ್ರೈವಸಿ ಸಿಗೋದು ತುಂಬ ಚಾಲೆಂಜಿಂಗ್ ಆಗೋಗಿದೆ. ದರ್ಶನ್ ಅಣ್ಣ ಅವರ ಒಳ್ಳೆಯತನಕ್ಕೆ ಹೆಸರುವಾಸಿಯಾಗಿದ್ದರು. ನನಗೆ ನಂಬಿಕೆ ಇದೆ ನಿರಪರಾಧಿಯಾಗಿ ಅವರು ಹೊರಬರ್ತಾರೆ ಅಂತ. ಆದಷ್ಟು ಬೇಗ ಯಾರು ಈ ಒಂದು ಕೃತ್ಯವನ್ನು ಎಸಗಿದ್ದಾರೋ ಅವರಿಗೆ ಶಿಕ್ಷೆಯಾಗಲಿ. ಇದಿಷ್ಟು ನಾಗ ಶೌರ್ಯ ಅವರು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರುವಂಥದ್ದು, ನಾನು ಅದನ್ನು ಟ್ರಾನ್ಸ್ಲೇಟ್ ಮಾಡಿರುವಂಥದ್ದು. ಎನಿವೇ ಫ್ರೆಂಡ್ಸ್, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.